Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಕಾಳು ದೋಸೆ ರೆಡಿ. ಬರೀ ಪ್ಲೈನ್ ದೋಸೆ ಬೇಡವಂತೆ ನಂದೀಶ್ ಅವ್ರಿಗೆ, ಅದಕ್ಕೆ ಸೆಟ್ ದೋಸೆ ಥರ ಮಾಡಿಕೊಡು ಅಂತ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ ಅವರೇ ನೆನೆನೆ. ಇವಾಗ ದೋಸೆ ಹಾಕಬೇಕು. ಹಂಚು ಕಾಯೋದಕ್ಕೆ ಇಟ್ಟಿದ್ದೀನಿ. ಹೆಸ್ರು ಕಾಳು ದೋಸೆಗೆ ಏನು ಸೆಟ್ ಇದು ಸೆಟ್ ದೋಸೆ ಥರ ಅಷ್ಟೊಂದು ಚೆನ್ನಾಗಿರಲ್ಲ ಅಂದೆ. ಅವರು ಇಲ್ಲ ಮಾಡಿಕೊಡು, ನನಗೆ ಅದೇ ಥರ ಬೇಕು ಅಂತ ಅಂದರು. ಹೆಸ್ರು ಕಾಳು ದೋಸೆ ಅಂದರೆ ಸ್ವಲ್ಪ ಮೈಲ್ಡಾಗಿರುತ್ತೆ, ಅಷ್ಟು ಖಾರ ಖಾರನೇ ಜಾಸ್ತಿ ಇರಬೇಕು ನೆಂಚಿಕೆಗೆ. ಇಲ್ಲ ಈ ಥರನೇ ಮಾಡು ಅಂದರು. ಹಾಗಾಗಿ ಅವ್ರಿಗೋಸ್ಕರ ಇವತ್ತು ಸೆಟ್ ದೋಸೆ ಮಾಡೋಣ ಅಂತ. ನನ್ನ ದೋಸೆ ರೆಡಿ ಆಯಿತು, ನಂದೀಶ್ ಅವ್ರಿಗೆ ಹಾಕ್ಕೊಟ್ಟೆ. ಇವಾಗ ನಾನು ತಿನ್ನಬೇಕು. ಹಾಂ, ಹಸು ಎಲ್ಲ ಕಟ್ಟಕ್ಕಿದ್ದಾಯಿತು. ಬಿದ್ದಿರೋಂಥ ಕಾಯಿನೆಲ್ಲ ತಗೋತಾ ಇದ್ದಾರೆ, ಎತ್ಕೋತಾ ಇದ್ದೀವಿ ಮನೆಗೆ ಕಾಯ್ಬೇಕಲ್ಲ ಅಂತ. ಮರ ಹತ್ತಿದ್ರೆ ಎಳ್ನೀರು ಕುಡಿಬೋದಾಗಿತ್ತು. ನಂದೀಶ್ ಅವ್ರು ಮರ ಹತ್ಬೇಕಲ್ಲ ಇವಾಗ, ಹೋಗೇ ಬಿಸಿಲು ಅಂತಾರೆ. ಎಲ್ಲ ಒಂದೊಂದು ಕಡೆ ಅವರೇ. ಬಿಸಿಲಲ್ಲಿ ಮನೆಯಿಂದ ಆಚೆ ಬರೋಕ್ಕೆ ಆಗಲ್ಲ. ಆಯ್ತಾ? ಇವರಲ್ಲೇ ಬರ್ತಾ ಇದ್ದಾರೆ ಈ ಕಡೆಗೆ, ಗೊತ್ತಿಲ್ಲಪ್ಪ ಅದ್ಯಾಕೋ. ಅಡಿಕೆ ಗಿಡಕ್ಕೆ ಪೈಪ್ ಎಳಿಬೇಕಂತೆ, ಅದಕ್ಕೆ ನಂದೀಶ್ವರು ಒಂದು ಸ್ವಲ್ಪನಾದರೂ ಎಳೆದ್ಬಿಟ್ಟು ಹೋಗೋಣ ಅಂತ ಕರ್ಕೊಬಂದಿದ್ದಾರೆ. ಕರೆಂಟ್ ಆಯ್ತಾ? ಬನ್ನಿ, ಎಲ್ಲಿಂದ ಆ ಕಡೆಯಿಂದ ಸ್ಟಾರ್ಟ್. ಬಿಸಿಲು ನೋಡ್ತಾ ಇದ್ರೆ ಓಡಂಗೆ ಆಯ್ತಾ ನಂಗೆ ಮನೆ ಕಡೆಗೆ. ಅಪ್ಪ ದೇವ್ರೇ.
ಪೈಪೆಲ್ಲ ಎಳೆದ್ಬಿಟ್ಟು ಬಂದ್ವಿ. ಬಂದ ಮೇಲೆ ತುಂಬ ಅಂದರೆ ತುಂಬಾ ಟಯರ್ಡ್ ಆದಂಗೆ ಆಗ್ಬಿಡ್ತು. ಇವತ್ತು ನಮ್ಮ ರಾಯರು ವಾರ, ಪೂಜೆ ಮಾಡೋದನ್ನು ಮಿಸ್ ಮಾಡೋದಕ್ಕಾಗತ್ತಾ? ಹಾಗಾಗಿ ಮಿಸ್ ಮಾಡೋದು ಬೇಡ ಅಂತ ಪ್ರತಿ ಸರಿ ನಾನು ಸಂಜೆ ಮೇಲೇ ದೀಪ ಹಚ್ಚೋದು. ಹಾಗಾಗಿ ಸಂಜೆ ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಂಜೆ ಮೇಲೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ದೀಪ ಎಲ್ಲ ಹಚ್ಚಿ ಮಾಗಡಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಂದೀಶ್ ಅವ್ರು ಫಸ್ಟೇ ಹೇಳಿದರು, ನೀನು ಬೆಳಗ್ಗೆಯಿಂದ ಏನೋ ಕೆಲಸ ಇಟ್ಕೋಬೇಡ, ನೀನು ಮನೇಲಿ ಕೆಲಸ ಮಾಡಿಕೊಂಡು ಕೂತ್ಕೊಂಡ್ಬಿಟ್ರೆ ನಾನು ಹೊಲ್ದ ಹತ್ರ ಕೆಲಸ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಆಯಿತು, ಹೊಲ್ದ ಹತ್ರ ಕೆಲಸ ಮಾಡಿಬಿಟ್ಟು ಬಂದೇನೇ ಸಂಜೆ ಮೇಲೆ ಪೂಜೆ ಮಾಡೋಣ. ರೆಗ್ಯುಲರಾಗಿ ನಾನು ಸಂಜೆನೇ ಆದಷ್ಟು ನಾನು ಸಂಜೆನೇ ಪೂಜೆ ಮಾಡೋದು, ಹಾಗಾಗಿ ಸಂಜೆ ಮೇಲೇ ಮಾಡ್ಕೊಳ್ಳೋಣ ಅಂಥೇಳಿ ಸುಮ್ಮನಾದೆ. ಮನೇಲೆಲ್ಲ ಪೂಜೆ ಮಾಡಿ ನಂದೀಶ್ ಅವರು ಬಂದು ಫ್ರೆಶ್ ಅಪ್ ಆದರು. ಆಮೇಲೆ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಪೂಜೆ ಎಲ್ಲ ಆಲ್ರೆಡಿ ಆಗೋಗಿತ್ತು. ಅಂದರೆ ಅವತ್ತು ಏಕಾದಶಿ ಬೇರೆ ಇತ್ತು, ಹಾಗಾಗಿ ಏನೋ ಅಷ್ಟೊಂದೇನು ಚೆನ್ನಾಗಿ ಪೂಜೆ ಮಾಡಿಲ್ಲ, ಸಿಂಪಲಾಗೆ ಪೂಜೆ ಮಾಡಿದರು. ಏಕಾದಶಿ ದಿನ ಬರೀ ತುಳಸಿ ಪತ್ರೆ ಮಾತ್ರ ಇಟ್ಟು ಪೂಜೆನ ಮಾಡ್ತಾರೆ. ಅಲ್ಲಿಂದ ಬಂದು ಒಂದು ಸೀರೆ ಜಿಗ್ಜಾಕ್ ಜಿಗ್ಜಾಕ್ ಮಾಡಿಸೋಣ ಅಂತ ಹೇಳಿ ಬಂದೆ.
ಯಾಕಂದರೆ ಇವರು ಕುಚ್ಚು ಕಟ್ಟೋದಕ್ಕೆ ಕೊಟ್ಟಿದ್ದರು ನನಗೆ. ಹಾಗಾಗಿ ಜಿಗ್ಜಾಗ್ ಮಾಡಿಸಿ ಅದಕ್ಕೆ ಏನೇನು ಥ್ರೆಡ್ ಬೇಕು ಅದನ್ನೆಲ್ಲ ತೊಗೊಂಡು ಹೋಗ್ಬಿಡೋಣ. ಮತ್ತು ಇವಾಗಂದರೆ ರೆಗ್ಯುಲರಾಗಿ ನಾನು ಮಾಗಡಿಗೆ ಬರೋದಿಲ್ಲ, ಯಾಕಂದರೆ ರಕ್ಷಿಗೆ ಹಾಲಿಡೇ ಇದೆಯಲ್ಲ. ಹಾಗಾಗಿ ಫಸ್ಟು ಬ್ಲೌಸ್ ಪೀಸ್ನ ಕಟ್ ಮಾಡಿಸಿ ಸೀರೆನ ಜಿಗ್ಜಾಗ್ ಮಾಡಿಸ್ಕೊಂಡು ಆಮೇಲೆ ನಾನು ಈ ಅಂಗಡಿಗೆ ಬಂದೆ. ಇಲ್ಲೇ ನೆನೆ ನಾನು ಥ್ರೆಡ್ಡೆಲ್ಲ ತೊಗೊಳ್ಳೋದು. ಮತ್ತು ಇಲ್ಲಿ ನಮಗೆ ಎಕ್ಸ್ಟ್ರಾ ನಾವು ಡ್ರೆಸ್ನ ಸ್ಟಿಚ್ ಮಾಡಿಸ್ತೀವಿ, ಲೆಹೆಂಗ ಸ್ಟಿಚ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಮಾಗಡಿಲಿ ಯಾರು ಇದ್ದರೆ ಹೋಗಿ ಈ ಅಂಗಡಿನ ಒಂದ್ಸರಿ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ ಇದೆ. ನಾನು ಒಂದೆರಡು ಡ್ರೆಸ್ಸು ಮತ್ತು ಬ್ಲೌಸ್ ಪೀಸ್ನೆಲ್ಲ ಕಟ್ ಮಾಡಿಸ್ಕೊಂಬಂದು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಒಳ್ಳೆ ಕ್ವಾಲಿಟಿ, ನಮ್ಮ ಮಾಗಡಿಲೇ ಸಖತ್ತಾಗಿರುವಂಥ ಕ್ವಾಲಿಟಿನೂ ಸಿಗುತ್ತೆ ಇಲ್ಲಿ. ಮತ್ತು ತುಂಬ ವೆರೈಟಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ತೊಗೊಂಡು ನಾವು ಸ್ಟಿಚ್ ಮಾಡಿಸಿದ್ರೆ ಸಖತ್ತಾಗಿರುತ್ತೆ. ಅಲ್ಲಿಂದ ಬಂದು ನನಗೆ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತು ನಂದೀಶ್ ಅವರು. ರೆಗ್ಯುಲರಾಗಿ ನಾನು ಬಂದಾಗೆಲ್ಲ ನಾನು ಆದಷ್ಟು ನಾನು ಮಾಗಡಿಗೆ ಬಂದಾಗೆಲ್ಲ ಏನು ಬೇಕು ಅಂತ ಕೇಳಿದ್ರೆ ನಾನು ಜ್ಯೂಸ್ ಅಂತಲೇ ಹೇಳ್ತೀನಿ.
ಕಾಂಗ್ರೆಸ್ ನಾಳೆ ಅಲ್ಲಿ ಕ್ವಾರ್ಟರ್ ಫಂಕ್ಷನ್ ಮಾಡ್ತಾರಲ್ಲ.
ನಂದೀಶ್ ಅವರು ಟಿಕ್ಕಿ ಪುರಿ ಮತ್ತು ನನಗೆ ಫೇವರ್ ಅಂದರೆ ಕಾಂಗ್ರೆಸ್ ಇದನ್ನು ಹಾಕ್ಸ್ಕೊಟ್ರು.
ಅಂಕಲ್ ಸ್ಪೂನ್ ಕೊಡಲ್ವಾ?
ಅದನ್ನೆಲ್ಲ ತಿಂದ್ಕೊಂಡು ಅಲ್ಲಿಂದ ನಾವು ಮನೆಗೆ ಬಂದ್ವಿ.
ಸ್ಪೂನ್ ಕೊಡಲ್ವಾ? ಅಂಗಡಿಗೆ ಹೋಗಿ ಬಂದ್ವಿ. ನನಗೇನು ಊಟ ಮಾಡೋ ಥರ ಇಲ್ಲ. ನಂದೀಶ್ ಅವ್ರಿಗೆ ಮುದ್ದೆ ಬೇಕು, ಅವ್ರಿಗೆ ಸ್ವಲ್ಪ ಮುದ್ದೆ ಮಾಡಿಕೊಡು ಸಾಕು ಅಂತ ಹೇಳಿದ್ರು. ಮಧ್ಯಾಹ್ನದ್ದೇ ಮೊಳಕೆ ಕಟ್ಟಿದ ಸಾಂಬಾರಿದೆ, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡೋಣ ಅಂತ. ಮಧ್ಯಾಹ್ನ ಚಿಕ್ಕವರೆಲ್ಲ ಬಂದರು. ಬೆಳಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದೆ, ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಚಿಕ್ಕಮ್ಮರೆಲ್ಲ ಬಂದರು, ಅವ್ರ ಜೊತೆ ಮಾತಾಡಿಕೊಂಡು. ರಕ್ಷಿ ಬೆಂಗಳೂರಲ್ಲಿ ಇದ್ದಾನಲ್ವಾ, ಅವನ ತರಲೆ ತುಂಟಾಟ ಕೇಳಿಕೊಂಡು ಹಾಗೆ ಮರ್ತೋಗ್ಬಿಡ್ತು ನನಗೆ ವ್ಲಾಗ್ ಮಾಡ್ಕೊಳ್ಳೋದು. ಇವಾಗ ನಂದೀಶ್ವರ್ಗೆ ಸ್ವಲ್ಪ ಮುದ್ದೆ ಮಾಡಿ ಕೊಡಬೇಕು. ಸೊ ಮತ್ತು ಹೊಲ್ತ್ರ ಒಂದು ಸ್ವಲ್ಪ ಮಲ್ಲಿಗೆ ಹೂವು ಸಿಕ್ಕಿದೆ. ಡೈಲಿ ಒಂದು ಅರ್ಧ ಮರಷ್ಟು ಮಲ್ಲಿಗೆ ಹೂವು ಸಿಗುತ್ತೆ, ಅದನ್ನು ಕಟ್ಟಬೇಕು. ಬಟ್ಟೆಗಳು ತೊಗೊಂಬಂದಿದ್ದೀನಿ, ಅದನ್ನೇನು ಮಡಚೇ ಇಲ್ಲ, ಅದನ್ನೆಲ್ಲ ಇವಾಗ ರೆಡಿ ಮಾಡಬೇಕು. ನಂದೀಶ್ವರ್ಗೆ ಊಟ ಕೊಟ್ಬಿಟ್ಟು ಬಂದೆ. ಇನ್ನೊಂದೇನು ಅಂತ ಅಂದರೆ, ಏಕಾದಶಿ ದಿನ ನನಗೆ ಗೊತ್ತಿರಲಿಲ್ಲ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಬರೀ ಪ್ರತಿ ಸರಿ ಪ್ರತಿ ಒಂದೇ ಸರಿ ನಾನು ಏಕಾದಶಿಲಿ ಹೋಗಿರೋದು. ಅವಾಗ ಬರೀ ಕಲ್ಸಕ್ಕರೆ ಕೊಟ್ಟಿದ್ರು. ನಾನೇನೋ ಬೈ ಮಿಸ್ಸಾಗಿ ಕೊಟ್ಟಿದ್ದಾರೇನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನನಗೆ ಗೊತ್ತಾಗಿದ್ದು ಏಕಾದಶಿ ದಿನ ಅಕ್ಷತೆನೂ ಸುಧಾ ಕೊಡಲ್ಲ, ಬರೀ ಕಲ್ಸಕ್ಕರೆ ಕೊಡ್ತಾರೆ, ಮತ್ತು ತೀರ್ಥನೂ ಕೊಡಲ್ಲ. ನನಗೆ ಇವ್ ಇವತ್ತು ಏಕಾದಶಿ ಇತ್ತಲ್ವ, ಹಾಗಾಗಿ ಇವತ್ತು ನನಗೆ ಆಮೇಲೆ ಅಂದ್ಕೊಂಡೆ, ಆಮೇಲೆ ನನಗೆ ಫ್ಲ್ಯಾಶ್ ಆಯಿತು, ಇವತ್ತು ಅದೇ ಸೇಮ್ ಆಯ್ತಲ್ವ, ಹಾಗಾಗಿ ಬರೀ ಕಲ್ಸಕ್ಕರೆ ಅಷ್ಟೇ ಕೊಟ್ಟರು. ಮಂಗಳಾರತಿ ತೊಗೊಂಡು ಕಲ್ಸಕ್ಕರೆ ತೊಗೊಂಡು ಬಂದುಬಿಟ್ರಿ ಬಂದುಬಿಟ್ವಿ. ದೇವ್ರಿಗೂ ಅಷ್ಟೇನೇನೆ ಬೇರೆ ಏನೂ ಅಲಂಕಾರ ಮಾಡೋದಿಲ್ಲ, ಬರೀ ತುಳಸಿ ತುಳಸಿ ಹಾಕಿ ಅಲಂಕಾರ ಮಾಡಿರ್ತಾರೆ. ಇವತ್ತು ನಾನು ಬೆಲ್ಲದ ಆರತಿ ಏನೂ ಮಾಡಲಿಲ್ಲ, ಸಿಂಪಲಾಗಿ ಹೋಗಿ ಪೂಜೆ ಮಾಡಿಸ್ಕೊಂಡು ಮನೇಲೆಲ್ಲ ನೀಟಾಗಿ ಡೀಪ್ ಕ್ಲೀನ್ ಮಾಡಿ ಪೂಜೆ ಮಾಡಿಸ್ಕೊಂಡು, ಮನೇಲೂ ಪೂಜೆ ಮಾಡಿಸಿ ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ತುಂಬ ಕೆಲಸ ಇದೆ ಇನ್ನು, ಬಟ್ಟೆ ಎಲ್ಲ ಮಡಚಿಡ್ಬೇಕು, ಹೂಸು ಹೂವನ್ನ ಮಲ್ಲಿಗೆ ಹೂವನ್ನ ಕಟ್ಟಬೇಕು.
ಆಮೇಲೆ ನಂದೀಶ್ವರ್ಗೂ ಅದನ್ನೇ ಹೇಳ್ತಾ ಇದ್ದೆ, ಅದಕ್ಕೆ ಕೊಟ್ಟಿಲ್ಲ. ಇವತ್ತು ಏಕಾದಶಿ ಇರೋದ್ರಿಂದ ಪೂಜೆನೇನು ಅಂದರೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡೋದಿಲ್ಲ, ಬರೀ ತುಳಸಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಹೌದಾ, ನನಗೂ ಗೊತ್ತಿರಲಿಲ್ಲ ಕಣೆ ಅಂತ ಆಮೇಲೆ ಹೇಳ್ತಾಯಿದ್ರು. ಕೆಲವೊಂದು ವಿಚಾರ ನಾವು ಎಷ್ಟೇ ಒಂದೇ ಸರಿನೇ ಅರ್ಥ ಆಗೋದಿಲ್ಲ, ಕೆಲವೊಂದು ಸರಿ ಅನುಭವಕ್ಕೆ ಬರಬೇಕು, ಆವಾಗಲೇ ಅರ್ಥ ಆಗೋದಲ್ವ. ಎಷ್ಟು ಸರಿ ನಾವು ಹೋಗಿದ್ದೀವಿ ರಾಘವೇಂದ್ರ ಸ್ವಾಮಿಗಳಿಗೆ ಸನ್ನಿಧಿಗೆ, ಆದರೆ ಅವರು ಏಕಾದಶಿ ಬರೋವರೆಗೂ ನನಗೆ ನಿಜ ಗೊತ್ತಿರಲಿಲ್ಲ ಏಕಾದಶಿ ದಿನ ಈ ರೀತಿಯೂ ಇರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಂದೀಶ್ವರ್ಗೆ ಫಸ್ಟ್ ಮುದ್ದೆ ಮಾಡಿಕೊಟ್ಬಿಟ್ಟು ಆಮೇಲೆ ಹೂವೆಲ್ಲ ಕಟ್ಟೋದಕ್ಕೆ ರೆಡಿ ಮಾಡಿಕೊಂಡು ಎಲ್ಲ ಕಟ್ತೇನೆ.
ನಾನು ನೈಟು ಹೂವೆಲ್ಲ ಕಟ್ಕೊಂಡು ಮಲ್ಕೊಳ್ಳೋಷ್ಟರಲ್ಲಿ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿಬಿಡ್ತು. ಹಾಗಾಗಿ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಎದ್ದು ರೆಡಿಯಾಗಿ ತಿಂಡಿ ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟೆ, ರೆಡಿಯಾಗಿ ಹೊರಟಿದ್ದೀವಿ. ನನ್ನ ಫ್ರೆಂಡ್ ಮನೇಲಿ ಹಬ್ಬ ಇತ್ತು. ಅವಳು ತುಂಬ ಅಂದರೆ ತುಂಬ ಫೋರ್ಸ್ ಮಾಡ್ತಾಯಿದ್ಲು, ನೀನು ಬರಲೇಬೇಕು ಅಂತ ಹೇಳ್ಬಿಟ್ಟು. ಪಾಪ ಬೆಳಗ್ಗೆಯಿಂದ ನಾವು ಬರೋಷ್ಟು ನಾವು ಅವ್ರ ಮನೆಗೆ ಹೋಗೋಷ್ಟರಲ್ಲಿ ಒಂದು ಮೂರು ಸರಿ ಕಾಲ್ ಮಾಡಿದ್ಲೇನೋ, ಬರ್ತೀಯಾ ಬರಲ್ವಾ ಬರ್ತೀಯಾ ಬರಲ್ವಾ ಅಂತ ಹೇಳ್ಬಿಟ್ಟು. ಅವಳು ಒಂದು ತಿಂಗಳು ಮುಂಚೆಯಿಂದನೂ ಪಾಪ ಫೋರ್ಸ್ ಮಾಡ್ತಾಯಿದ್ಲು, ನೀನು ಬರಲೇಬೇಕು ಕಣೆ ಅಂತ ಹೇಳ್ಬಿಟ್ಟು. ಆಯಿತು ಅಂತ ಹೇಳಿ ಫೈನಲಾಗಿ ನಂದೀಶ್ ಅವರು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೋಗ್ಬಿಟ್ಟಿದ್ದೀರಿ ಈಗ. ನೀರು ಹರಿತಾ ಇಲ್ಲ, ಸ್ಟಾಪ್ ಆಗ್ಬಿಟ್ಟದೆ. ನೀರಲ್ಲಿ ಆಡ್ಲ ಐದು ನಿಮಿಷ. ಯಪ್ಪ ಇದೇನು? ಆ ಅದೇ ಹಾಳಾದೆ. ಇವು ಇವು ಪಾಪ ತಣ್ಣಗಾಯ್ತಾ ಅದೇ. ಕಲರ್ ಮ್ಯಾಚ್ ಆಯ್ತೀವಲ್ವಾ?
ಇರೋ, ನಿನಗೆ ಇದರಲ್ಲಿ ಸೌಂಡ್ ಬರಂಗ್ ಮಾಡ್ಕೊಡ್ತೀನಿ.
ಕಲರ್ ಮ್ಯಾಚ್ ಆಯ್ತೀವಿ, ಕಲರ್ ಮ್ಯಾಚ್ ಆಯ್ತೀವಿ. ಇಲ್ಲ ನೋಡಿ, ಇದು ಹೆಂಗ್ ಬಾಯ್ ಬಿಟ್ಕೊಂಡು ನೋಡ್ತಾ.
ಫ್ರೆಂಡ್ ಮನೆಗೆ ಬಂದು ಪಾಪುನ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ. ಅವಳು ತುಂಬ ಚೆನ್ನಾಗಿ ಆಟ ಆಡ್ತಾಳೆ, ಅಳೋದಿಲ್ಲ. ಮತ್ತು ಯಾರು ಕರೆದ್ರು ಎಲ್ಲರ ಹತ್ರನೂ ಬರ್ತಾಳೆ. ಆ ಥರ ಮಕ್ಕಳಿದ್ರೆ ಆಟ ಆಟ ಆಡ್ಸೋದಕ್ಕೆ ಒಂಥರ ಖುಷಿ ಅಲ್ವಾ. ಪರ್ಸ್ನಲಿ ನನಗೆ ಹೆಣ್ಮಕ್ಳು ಅಂದರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಇಷ್ಟ ಹೆಣ್ಮಕ್ಳು ಅಂದ್ಬಿಟ್ರೆ. ಅವಳನ್ನ ಒಂದಷ್ಟು ಹೊತ್ತು ಆಟ ಆಡಿಸಿದ್ವಿ. ಮತ್ತು ಒಬ್ಬಟ್ಟು ಊಟ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಇವು ಬಂದಿದ್ದ ತಕ್ಷಣ ಅಂದ್ಕೊಂಡೆ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಆ ಹೋಗೋದಕ್ಕಾಗಲೇ ಇಲ್ಲ, ಅದಕ್ಕೆ ಹೋಗ್ಬೇಕಾದ್ರೆ ಹೋಗ್ಬಿಟ್ಟು ಹೋಗೋಣ ಅಂಥೇಳಿ ಬಂದ್ವಿ. ಶಿವನ ದೇವಸ್ಥಾನ, ಆ ಶಿವಲಿಂಗ ಇರೋದಿಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟು ಪ್ರಶಾಂತ, ಚಿಕ್ಕದು ದೇವಸ್ಥಾನ, ಎಷ್ಟು ಪ್ರಶಾಂತವಾಗಿ ಪೀಸ್ಫುಲ್ಲಾಗಿತ್ತು ಗೊತ್ತಾ. ಸಖತ್ ಅಂದರೆ ಸಖತ್ತಾಗಿತ್ತು. ದೇವ್ರಿಗೂ ಅಷ್ಟೇ ತುಂಬ ಅಲಂಕಾರ ಚೆನ್ನಾಗಿ ಮಾಡಿದರು. ದೇವ್ರಿಗೆ ಕೆಲವೊಂದು ಸರಿ ಹೂ ತಂದ್ಕೊಡೋದಕ್ಕಿಂತ ಅಲಂಕಾರ ಮಾಡೋದೇ ಮೇಯ್ನ್ ಇಂಪಾರ್ಟೆಂಟು. ಅಲಂಕಾರ ಮಾಡೋದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಬಿಟ್ರೆ ದೇವರು ತುಂಬ ಚೆನ್ನಾಗೂ ಕಾಣುತ್ತೆ. ಅಲ್ಲಿಂದ ನಾವು ರಿಟರ್ನ್ ಹೋಗಬೇಕಾದ್ರೆ ಇಲ್ಲೊಂದು ಚಿಕ್ಕ ಬಸವಣ್ಣನ ದೇವಸ್ಥಾನ ಇದೆ. ಇದನ್ನು ಅದೇನೋ ಹೇಳ್ತಾರೆ, ನನಗೆ ಮರ್ತು ಹೋಗ್ಬಿಡ್ತು ಏನು ಹೇಳ್ತಾರೆ ಈ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಒಟ್ಟಿನಲ್ಲಿ ಬಸವಣ್ಣನ ದೇವಸ್ಥಾನ ಅಷ್ಟೇ, ಕೊಂಡ ಎಲ್ಲ ಆಗುತ್ತಂತೆ.
ಅದೆಲ್ಲ ಸೀನಿಲ್ಲ. ಪ್ಲೀಸ್
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವು ಹೋಗ್ಬೇಕಾದ್ರೇ ನೋಡ್ಕೊಂಡು ಹೋದ್ವಿ. ಆನ್ the way ಬರಬೇಕಾದ್ರೆ ನಂದೀಶ್ವರ್ ಕರ್ಕೊಂಡು ಹೋಗ್ತೀನಿ ಬಾ, ಇದು ಯಾವುದೋ ರೆಸಾರ್ಟ್ ಇರಬೇಕು ಅಂತ ಫಸ್ಟ್ ಅಂದ್ಕೊಂಡ್ಬಿಟ್ವಿ ನಾವು ಹೋಗ್ಬೇಕಾದ್ರೆ.
ಪ್ಲೀಸ್ ಪ್ಲೀಸ್.
ಆಮೇಲೆ ಬಂದು ನೋಡಿದ್ರೆ ಇದೊಂದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ.
ಅಲ್ಲೂ ಉಸಿರಿನ ಹುಲ್ಲು ಹಾಸಿಗೆ ಮೇಲೆ ಒಳ್ಳೆ ಸಖತ್ತಾಗೈತೆ,
ಇಲ್ಲಿ ಅಡುಗೆ ಎಲ್ಲ ಮಾಡ್ತಾರಂತೆ, ಮತ್ತು ಕೊಂಡ ಎಲ್ಲ ಇದು ಜಾತ್ರೆ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರು. ನಾವು ಹೋಗೋದಕ್ಕಿಂತ ಒಂದು ವಾರ ಮುಂಚೆನೋ ಕೊಂಡ ಆಗಿತ್ತಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಈ ದೇವಸ್ಥಾನ ಅಂತೂ.
ಪ್ರಶಾಂತವಾಗಿ, ಯಾವುದು ಸೌಂಡ್ ಇಲ್ಲ, ಗಲಾಟೆ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗೈತೆ. ಕೆರೆಯಲ್ಲಿ ನೋಡಿದ್ರೆ ನೀರೇ ಇಲ್ಲ, ನೀರು ಖಾಲಿ. ಅಲ್ಲಿಂದ ಮುಂದೆ ಒಂದು ರೆಸಾರ್ಟ್ ಇದೆಯಂತೆ. ನಾನು ಫಸ್ಟ್ ಇದನ್ನೇ ರೆಸಾರ್ಟ್ ಅಂತ ಅಂದ್ಕೊಂಬಿಟ್ಟಿದ್ದೆ, ಇಲ್ಲೇನೂ ನೋಡಿರಲಿಲ್ಲ. ರೋಡಿಂದ ನಿಂತ್ಕೊಂಡು ನೋಡಿದಾಗ ಏನೂ ಕಾಣಿಸ್ಲಿಲ್ಲ, ಹಾಗಾಗಿ ನಾನು ರೆಸಾರ್ಟ್ ಅಂತ ಅಂದ್ಕೊಂಬಿಟ್ಟಿದ್ದೆ. ಅಲ್ಲೇ ಅದಕ್ಕೆ ನೋಡೋಣ ನೋಡ್ಕೊಂಬರೋಣ ಬನ್ನಿರಿ ಅಂದ್ಬಿಟ್ಟು ನಂದೀಶ್ ಅವ್ರಿಗೆ ಹಂಗಂದೆ. ಆಮೇಲೆ ಆಯಿತು ಬಾ ನೋಡೋಣ ಅಂಥೇಳಿ ಕರ್ಕೊಂಬಂದ್ರು. ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇದು ರೆಸಾರ್ಟ್ ಅಲ್ಲ, ಬಸವಣ್ಣನ ದೇವಸ್ಥಾನ ಅಂತ. ತುಂಬ ಚೆನ್ನಾಗಿದೆ. ಬೇಜಾರಾದಾಗ ಈ ಥರ ಪ್ರಶಾಂತವಾಗಿರೋ ಜಾಗಕ್ಕೆ ಬಂದು ಸುಮ್ಮನೆ ಕುತ್ಕೊಂಬಿಡ್ಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಚೆನ್ನಾಗಿದೆ. ಗಾಡಿನೂ ಏನು ಅಷ್ಟೊಂದಿರಲ್ಲ, ಏನು ಡಿಸ್ಟರ್ಬೆನ್ಸ್ ಇಲ್ಲ ಇಲ್ಲಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಎಲ್ಲ ಕೆಲಸ ಆಯಿತು. ಇವಾಗ ಅಡುಗೆ ಮೊಸೊಪ್ಪು ಮಾಡಿದ್ದೀನಿ. ಅಪ್ಪ ಅಡುಗೆ ಮಾಡೋಷ್ಟರಲ್ಲಿ ಅಡುಗೆ ಮನೇಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಡುಗೆ ಮನೇಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸೆಕೆ ಆಗ್ತಾಯಿದೆ. ಅದಕ್ಕೆ ನಂದೀಶ್ ಅವ್ರು ರೇಗಿಸ್ತಾಯಿದ್ರು, ನಿನ್ಗೆ ಅಡುಗೆ ಮನೆಗೆ ಒಂದು ಫ್ಯಾನ್ ಕೊಟ್ಬಿಡ್ತೀನಿ ಸುಮ್ಮನೆ ಇರು ಅಂತ. ಕೆಲವೊಂದು ಸರಿ ಟೇಬಲ್ ಫ್ಯಾನ್ ಇದ್ದರೆ ಅದನ್ನು ಹಾಕ್ಕೊಂಡು ಹಂಗೆ ಅಡುಗೆ ಮಾಡ್ತಾಯಿರ್ತೀನಿ. ಆಮೇಲೆ ಜ್ಞಾನಂಟಿ ಬಂದ್ರಂತೂ ನಮ್ಮ ಮನೆ ಕಂಪಲ್ಸರಿ ಫ್ಯಾನ್ ಇರಲೇಬೇಕು ಅಡುಗೆ ಮನೆಗೂ. ಅವರಂತೂ ಒಂದು ಸೆಕೆಂಡು ಸುಧಾ ಫ್ಯಾನ್ ಇಲ್ಲ ಅಂದರೆ ಇರೋದಿಲ್ಲ. ಬರೀ ನಡುವೆಲ್ಲ ಅದು ಇದು ಫಂಕ್ಷನ್ ಊಟ ಇದೇ ಆಗ್ತಾಯಿತ್ತು. ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡೆ, ಉಪ್ಸಾರಿಗೇನೋ ಇರಲಿಲ್ಲ, ಹಾಗಾಗಿ ಮೊಸೊಪ್ಪಿನ ಸೊಪ್ಪು ತಂದಿದ್ದೆ. ಮೊಸೊಪ್ಪನೇ ಮಾಡಿದ್ದೀನಿ, ನನ್ನ ಫೇವ್ರೇಟ್ ಮೊಸೊಪ್ಪು. ಇವಾಗ ಊಟ ಮಾಡಬೇಕು. ಹಾಂ, ನಂದೀಶ್ ಅವ್ರಿಗೆ ಊಟಕ್ಕೆ ಹಾಕ್ಕೊಡ್ಬೇಕು. ಇವತ್ತು ತುಂಬ ಅಂದರೆ ತುಂಬ ಸೆಕೆ ಆಗ್ತಾಯಿದೆ, ಒಂದು ನಿಮಿಷವೂ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಬಂದವಳು ತುಂಬ ನಿದ್ದೆ ಬರ್ತಾಯಿತ್ತು, ಮಲ್ಕೊಬಿಟ್ಟಿದ್ದೀವಿ. ಹೊಲ್ದತ್ರ ಹೋಗಿ ಬಂದು ಮಲ್ಕೊಬಿಟ್ವಿ. ಆ ನಂದೀಶ್ವರ ಅದನ್ನೇ ಅಂತಂದರೆ ಸಿಕ್ಕಾಪಟ್ಟೆ ನಿದ್ದೆ ಕಣೆ ಇವತ್ತು, ಯಾಕೋ ಗೊತ್ತಿಲ್ಲ ಮಳೆ ಬರೋದಕ್ಕೋ ಏನೋ ಅಂತ. ಯಾವ ಮಳೆನೂ ಬರ್ತಾಯಿಲ್ಲ, ಏನೂ ಬರ್ತಾಯಿಲ್ಲ, ಯಾಕೋ ನಿದ್ದೆ. ಬಿಸಿಲಲ್ಲಿ ಹೋಗಿ ಬಂದ್ವಲ್ಲ, ಅದಕ್ಕೇನೋ ನಿದ್ದೆ ಬರ್ತಾಯಿತ್ತು. ಮಲಗಿದ್ದು ಎದ್ದು ಎಲ್ಲ ಕೆಲಸ ಆಯಿತು, ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಟ್ಟಿದ್ದೀವಿ ಇವತ್ತಂತೂ ನಾನು. ಇವಾಗ ಅವ್ರಿಗೆಲ್ಲರಿಗೂ ಊಟಕ್ಕೆ ಬಡಿಸ್ಕೊಟ್ಬಿಟ್ಟು ನಂದೀಶ್ ಅವರು ಮತ್ತು ಅಯ್ಯನೂ ಬಂದಿದ್ದಾರೆ. ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ, ಅವರಿಬ್ರಿಗೂ ಊಟಕ್ಕೆ ಹಾಕ್ಕೊಡ್ಬೇಕು. ಊಟಕ್ಕೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಊಟ ಮಾಡಬೇಕು.
ಊಟ ಎಲ್ಲ ಆಯಿತು, ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. See you in the next vlog. Thanks for watching. Please subscribe to my channel.